ನಿನ್ನೆ ನಾವು ತಿಳಿದಂತೆ ಯೋಗ ಅಂತ ಭಗವಂತನ ಜ್ಞಾನಕ್ಕೆ ಉಪಾಯ ರೂಪವಾದದ್ದು ಯಾವುದೋ ಅದು ಯೋಗ ಅಂತ ಕರೆಸಿಕೊಳ್ಳುತ್ತೆ. ಆ ಯೋಗದಲ್ಲಿನ ಅನೇಕ ಅಂಶಗಳನ್ನು ತಿಳಿತಾ ಇದ್ವಿ. ಯಮ ನಿಯಮಗಳ ಬಗ್ಗೆ ತಿಳಿದಿದ್ದೇವೆ, ಪ್ರಾಣಾಯಾಮದ ಬಗ್ಗೆ ತಿಳಿತಾ ಇದ್ವಿ. ಅದರ ನಂತರದಲ್ಲಿ ಆಸನದ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಧ್ಯಾನವನ್ನು ಮಾಡಬೇಕು ಅಂತಂದಾಗ ಆಸನ ಅತ್ಯಂತ ಅವಶ್ಯವಾದದ್ದು. ಆಸನ ಜಯ ಬೇಕು. ಆಸನ ಜಯ ಇಲ್ಲ ಅಂತಾದರೆ ಧ್ಯಾನವನ್ನು ಮಾಡಲಿಕ್ಕಾಗೋದಿಲ್ಲ. ದೇವರ ಸ್ಮರಣೆ ನಾವು ನಡೆದಾಡಿಕೊಂಡು ಮಾಡಬಹುದು, ಮಲಗಿದಲ್ಲಿಯೇ ಮಾಡಬಹುದು, ಬೇರೆ ಬೇರೆ ಕಾರ್ಯಗಳನ್ನು ಆಚರಣೆಯನ್ನು ಮಾಡುತ್ತಾನೆ ದೇವರ ಸ್ಮರಣೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದರೆ ಜಪ ಧ್ಯಾನ ಅಂತ ಏನಾದರೂ ನಾವು ಮಾಡಬೇಕು ಅಂತಂದರೆ ಅದಕ್ಕೆ ಅದರದ್ದೇ ಆದ ಯೋಗ್ಯವಾದ ಆಸನಗಳನ್ನು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಆ ಆಸನಗಳಲ್ಲಿ ಕುಳಿತು ಜಪವನ್ನು ಮಾಡಬೇಕು, ಧ್ಯಾನವನ್ನು ಮಾಡಬೇಕು ಅಂತ. ಆಸೀನ ಸಂಭವಾತ್ ಅಂತ ಸೂತ್ರಕಾರರು ಕೂಡ ಹೇಳಿದಂತೆ ನಾವು ಆಸನ ಜಯವನ್ನು ಪಡೆದು ಜಪವನ್ನು ಮಾಡಿದ್ದೇ ಆದ ಪಕ್ಷದಲ್ಲಿ ಮನಸ್ಸು ಕೇಂದ್ರೀಕೃತವಾಗಿ ಇರುತ್ತದೆ, ಏಕಾಗ್ರವಾಗಿ ಇರಲಿಕ್ಕೆ ಸಾಧ್ಯ. ಆಸನ ಜಯ ನಮ್ಮಲ್ಲಿ ಇಲ್ಲ ಅಂತಾದರೆ ಮನಸ್ಸು ಒಂದೇ ರೀತಿಯಲ್ಲಿ ನಿಲ್ಲೋದಿಲ್ಲ, ಹೊಯ್ದಾಡುವುದಕ್ಕೆ ಆರಂಭ ಆಗುತ್ತೆ. ಆದ್ದರಿಂದ ಧ್ಯಾನಕ್ಕೆ ಅಂತಲೇ ಕೆಲವು ಆಸನಗಳನ್ನು ಹೇಳುತ್ತಾರೆ. ಪ್ರಧಾನವಾಗಿ ಬೇರೆ ಗ್ರಂಥಗಳಲ್ಲಿಯೂ ಕೂಡ ನಾವು ಕಾಣುವಂತೆ ಎರಡು ಆಸನಗಳು ಪ್ರಧಾನ ಧ್ಯಾನಕ್ಕೆ. ಇಲ್ಲಿ ಒಂದನ್ನು ಹೆಚ್ಚು ಸೇರಿಸಿ ಕೂರ್ಮ ಪುರಾಣವಾದದ್ದು ಹೇಳಿದೆ. ಆಸನಂ ಸ್ವಸ್ತಿಕಂ ಪ್ರೋಕ್ತಂ ಪದ್ಮಂ ಅರ್ಧಾಸನಂ ತಥಾ ಅಂತ. ಪದ್ಮಾಸನದಲ್ಲಿ ಜಪವನ್ನು ಅಥವಾ ಧ್ಯಾನವನ್ನು ಮಾಡಬಹುದು, ಅಥವಾ ಸ್ವಸ್ತಿಕಾಸನದಲ್ಲಿ ಧ್ಯಾನ ಜಪಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ಇದು ಎಲ್ಲ ಕಡೆಗೂ ನಾವು ಕೇಳುವಂತಹ ಮಾತು.
ಮತ್ತೆ ಪುರಾಣವಾದದ್ದು ಹೇಳುವುದು ಅರ್ಧಾಸನ ಅಂತ. ಒಂದು ಕಾಲನ್ನು, ಮೊಣಕಾಲನ್ನು ಎದೆಗೆ ಹಚ್ಚಿಕೊಂಡು ಕೂತು ಧ್ಯಾನವನ್ನು ಮಾಡುವಂಥದ್ದು, ಇದು ಅರ್ಧಾಸನ ಅಂತ ಕರೀತಾರೆ. ಈ ರೀತಿ ಮೂರು ಪ್ರಕಾರದ ಆಸನಗಳನ್ನು ಧ್ಯಾನಕ್ಕೆ ಶಾಸ್ತ್ರ ವಿಧಾನವನ್ನು ಮಾಡಿದೆ. ಈ ರೀತಿ ಆಸನದಲ್ಲಿ ಕುಳಿತುಕೊಂಡು ಮನೋನಿಗ್ರಹವನ್ನು ಹೊಂದಿ ಧ್ಯಾನವನ್ನು ಆಚರಣೆ ಮಾಡಬೇಕು. ಎಲ್ಲಿ ಬೇಕಲ್ಲಿ ಧ್ಯಾನವನ್ನು ಮಾಡಬಾರದು, ಕಂಡ ಕಂಡಲ್ಲೆಲ್ಲ ಧ್ಯಾನವನ್ನು ಮಾಡಬಾರದು. ಆದೇಶ ಕಾಲೇ ಯೋಗಸ್ಯ ದರ್ಶನಂ ನಹಿ ವಿದ್ಯತೆ. ಪ್ರಶಸ್ತವಾದ ಕಾಲ, ಪ್ರಶಸ್ತವಾದಂತಹ ಪ್ರದೇಶ ಮನಸ್ಸಿನ ನಿಯಂತ್ರಣಕ್ಕೆ, ಮನಸ್ಸಿನ ಏಕಾಗ್ರತೆಗೆ ಅನುಕೂಲಕರವಾದ ಪ್ರದೇಶದಲ್ಲಿ ಕುಳಿತು ಧ್ಯಾನ, ಜಪ ಇವುಗಳನ್ನು ಮಾಡಬೇಕು. ಹುಳಗಳಿಂದ, ಕೀಟಗಳಿಂದ ತುಂಬಿದ ಸ್ಥಳದಲ್ಲಿ, ಇರುವೆಗಳು ಇರುವ ಜಾಗ ಆಗಿರಬಹುದು, ಬೇರೆ ಬೇರೆ ಇನ್ನಿತರ ನಮ್ಮ ಮನಸ್ಸಿನ ಏಕೀಕರಣಕ್ಕೆ ವಿರೋಧವನ್ನು ಮಾಡಬಹುದಾದ ಕ್ರಿಮಿಕೀಟಗಳಿರುವಂತಹ ಸ್ಥಳದಲ್ಲಿ ಕೂಡಬಾರದು. ಮನೋನಿಗ್ರಹ ಮಾಡಬೇಕು ಅಂತ ನಾವು ಕೂತಿರ್ತೇವೆ, ಧ್ಯಾನ ಮಾಡಬೇಕು ಅಂತ ಆರಂಭವನ್ನು ಮಾಡುತ್ತೇವೆ, ಸೊಳ್ಳೆ ಕಚ್ಚುತ್ತೆ, ಇರುವೆ ಕಚ್ಚುತ್ತೆ, ಏನು ಜಪವನ್ನು ಮಾಡೋದು, ಏನು ಧ್ಯಾನವನ್ನು ಮಾಡೋದು, ಮನಸ್ಸಿನಲ್ಲಿ ಏಕಾಗ್ರತೆ ಬರೋದಾದರೆ ಹೇಗೆ? ಹಾಗಾಗಿ ಪ್ರಶಸ್ತವಾದಂತಹ ಕ್ರಿಮಿಕೀಟಗಳಿಲ್ಲದ ಜಾಗವನ್ನು ನೋಡಿ ಅಂತಾರೆ. ಜೀರ್ಣವಾದಂತಹ ಭೂಮಿಯಲ್ಲಿ ಮಾಡತಕ್ಕದ್ದಲ್ಲ, ಅಂದರೆ ಜೀರ್ಣವಾದಂತಹ ಸ್ಥಳಗಳಲ್ಲಿ, ಕಟ್ಟಡಗಳಲ್ಲಿ ಮಾಡುವಂಥದ್ದು ಅಲ್ಲ. ಚತುಷ್ಪಥಗಳಲ್ಲಿ ಜಪಗಳನ್ನು ಮಾಡಬಾರದು. ಶಬ್ದ ಎಲ್ಲಿ ಜೋರಾಗಿ ಕೇಳಿಸ್ತಾ ಇರುತ್ತದೋ, ಶಬ್ದ ಮಾಲಿನ್ಯ ಅಂತಾರಲ್ಲ, ಆ ಶಬ್ದ ಮಾಲಿನ್ಯ ಇರುವಂತಹ ಸ್ಥಳದಲ್ಲಿ ಜಪವನ್ನು ಮಾಡಲಿಕ್ಕೆ, ಧ್ಯಾನವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಅಂತಲ್ಲಿ ಮಾಡಬೇಡಿ ಅಂತಾರೆ. ದುಷ್ಟ ಜನರು ಇರುವಂತಹ ಪ್ರದೇಶ ಆಗಿರಬಹುದು, ಮತ್ತು ದೇಹಕ್ಕೆ ಮನಸ್ಸಿಗೆ ಅನಾರೋಗ್ಯ ಇರುವಾಗ ಪ್ರಾಣಾಯಾಮ ಅಂತಾಗಲಿ ಯೋಗ ಅಂತಾಗಲಿ ಮಾಡಬೇಡಿ ಅಂತಾರೆ. ಅದು ಪ್ರಶಸ್ತವಾದದ್ದಲ್ಲ. ಯೋಗಕ್ಕೆ, ಪ್ರಾಣಾಯಾಮಾದಿಗಳಿಗೆ ಆಸನಗಳನ್ನು ಹಾಕಿ ಧ್ಯಾನವನ್ನು ಮಾಡಬೇಕಾದರೆ ದೇಹ ಮನಸ್ಸು ಶುದ್ಧ ಆಗಿರಬೇಕು, ಆರೋಗ್ಯದಿಂದ ಕೂಡಿರಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರ ಆ ಯೋಗವನ್ನು, ಅನುಷ್ಠಾನವನ್ನು ಮಾಡಬೇಕು. ಮನೆಯಲ್ಲಿ ಪವಿತ್ರವಾದಂತಹ ಗಾಳಿ ಇರುವಂತಹ ಸ್ಥಳದಲ್ಲಿ ನಿರ್ಮಲವಾದ ಗಾಳಿ ಇರಬೇಕು. ನಿರ್ಜನ ಪ್ರದೇಶವಾದರೆ ಇನ್ನೂ ಯೋಗ್ಯನೇ.
ಜಪಕ್ಕೆ ಧ್ಯಾನಕ್ಕೆ ಅಂತ ಕೂಡುವ ಮೊದಲು ಗುರುಗಳನ್ನು, ಹಿರಿಯರನ್ನು, ದೇವತೆಗಳನ್ನು ಯಥಾಯೋಗ್ಯವಾದ ರೀತಿಯಲ್ಲಿ ಸ್ಮರಣೆಯನ್ನು ಮಾಡಿ ಅವರನ್ನು ನಮಸ್ಕರಿಸಿ ಅನುಗ್ರಹವನ್ನು ಬೇಡಿ ಮುಂದೆ ಜಪವನ್ನು ಧ್ಯಾನವನ್ನು ಮಾಡಬೇಕು ಅಂತಾರೆ. ಗುರುಸ್ಮರಣೆ, ದೇವತಾ ಸ್ಮರಣೆ ಮುಂದೆ ಮಾಡಬಹುದಾದಂತಹ ಜಪ ತಪಗಳಲ್ಲಿ ಧ್ಯಾನದಲ್ಲಿ ಬರಬಹುದಾದ ವಿಘ್ನಗಳನ್ನು ಪರಿಹಾರವನ್ನು ಮಾಡುತ್ತೆ. ಕೃತ್ವಾಥ ನಿರ್ಭಯ ಶಾಂತಸ್ತ್ಯಕ್ತ್ವಾ ಮಾಯಾಮಯಂ ಜಗತೆ ಸ್ವಾತ್ಮನ್ಯವಸ್ಥಿತಂ ದೇವಂ ಚಿಂತೆಯೇತ್ ಪರಮೇಶ್ವರಂ. ಆಸನ ಜಯವನ್ನು ಪಡೆದು ಮನಸ್ಸನ್ನು ಕೇಂದ್ರೀಕರಿಸುವುದಕ್ಕೆ ಪ್ರಾರಂಭವನ್ನು ಮಾಡಬೇಕು. ಅರ್ಧ ಕಣ್ಣು ಮುಚ್ಚಿರಬೇಕು ಅಂತಾರೆ, ಮೂಗಿನ ತುದಿಯನ್ನು ನೋಡಬೇಕು ಅಂತಾರೆ. ಬೇರೆ ಪ್ರಪಂಚದ ಮೇಲಿನ ಯಾವುದೇ ರೀತಿಯ ಸಂಪರ್ಕವನ್ನು ಕಳೆದುಕೊಳ್ಬೇಕು ಅಂತಾರೆ. ಏನು ಶಬ್ದ ಆದರೂ ಆ ಕಡೆಗೆ ಲಕ್ಷ್ಯವನ್ನು ಕೊಡಬಾರದು. ಮನಸ್ಸ ಹೊರಗಿನ ಪ್ರಪಂಚವನ್ನು ಸ್ಮರಣೆ ಮಾಡುವುದನ್ನು ತ್ಯಜಿಸಬೇಕು. ಎಲ್ಲವನ್ನ ಬಿಟ್ಟು ನಿರ್ಭಯನಾಗಿ, ನಾನು ಏನೋ ಜಪಕ್ಕೆ ಕೂತುಕೊಂಡೆ, ಯಾರೋ ಬಂದು ಹೊಡೆದ್ರೆ ಏನು ಮಾಡೋದು, ಬಡದ್ರೆ ಏನು ಮಾಡೋದು, ಇವೆಲ್ಲ ಯೋಚನೆ ಬರಬಾರ್ದು. ಕೃತ್ವಾಥ ನಿರ್ಭಯ ಶಾಂತಃ, ತನ್ನ ಒಳಗೆ ಇರುವಂತಹ ದೇವರನ್ನು ಸ್ಮರಣೆಯನ್ನು ಮಾಡತಕ್ಕದ್ದು. ಎಲ್ಲೋ ಇರುವ ದೇವರು ಬೇಕಿಲ್ಲ, ನಮ್ಮ ಒಳಗೆ ದೇವರಿದ್ದಾನೆ. ದೇವರ ಉಪಕಾರ ಎಷ್ಟು ದೊಡ್ಡದು. ನಮ್ಮನ್ನು ರಕ್ಷಣೆ ಮಾಡುವುದಕ್ಕೆ ಹೊರಟಂತಹ ದೇವರು ಇನ್ನು ಎಲ್ಲೋ ಇಲ್ಲ, ಎಲ್ಲೋ ವೈಕುಂಠದಲ್ಲಿ ಇರುವುದಲ್ಲ, ನಮ್ಮ ಒಳಗೇನೇ ಇದ್ದಾನೆ, ಬಿಂಬರೂಪಿಯಾಗಿ ಒಳಗೆ ಇದ್ದಾನೆ. ಆ ಪರಮಾತ್ಮನನ್ನು ಧ್ಯಾನವನ್ನು ಮಾಡಬೇಕು, ಅವನಲ್ಲಿ ಮನಸ್ಸನ್ನು ನಿಲ್ಲಿಸಬೇಕು ಅಂತ ಧ್ಯಾನದ ಬಗ್ಗೆ, ಯೋಗಗಳ ಬಗ್ಗೆ ಪುರಾಣವಾದದ್ದು ಮಾಹಿತಿಯನ್ನು ಕೊಟ್ಟಿದೆ. ಇದಿಷ್ಟು ಹಿಂದೆ ಅನೇಕ ಅಂಶಗಳನ್ನು ನಾವು ಯೋಗ ಮೊದಲಾದಂತಹ ವಿಷಯಗಳ ಬಗ್ಗೆ ತಿಳಿದಾಯಿತು. ಇನ್ನು ವೇದವ್ಯಾಸ ದೇವರು ಹೇಳುವಂಥದ್ದು, ಇದನ್ನು ವ್ಯಾಸಗೀತಾ ಅಂತನ್ನುವುದಾಗಿಯೂ ಕೂಡ ಕರೀತಾರೆ. ಹಿಂದೆ ಬಂದದ್ದೆಲ್ಲವೂ ಈಶ್ವರ ಗೀತಾ ಅಂತ, ಈಗ ಮುಂದೆ ಹೇಳುವಂಥದ್ದು ವ್ಯಾಸಗೀತಾ ಅಂತ. ಯಾವ ರೀತಿ ಭಗವದ್ಗೀತೆಯಲ್ಲಿ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾನಾಂ ಯೋಗಶಾಸ್ತ್ರೇ ಹೇಳ್ತೇವಲ್ಲ, ಹಾಗೆ ಈ ಕೂರ್ಮ ಪುರಾಣದಲ್ಲಿ ಈ ಸಂದರ್ಭದಲ್ಲಿ ಬರುವಂತಹ ಪ್ರಮೇಯಗಳೇನಿವೆ, ಮಹಾರುದ್ರದೇವರು ಹೇಳಿದಂತಹ ಪ್ರಮೇಯ ಅದು ಈಶ್ವರನಿಂದ ಹೇಳಲ್ಪಟ್ಟದ್ದರಿಂದ ಈಶ್ವರ ಗೀತಾ, ಅದನ್ನು ಉಪನಿಷತ್ತು ಅನ್ನುವಂತೆ ಅದನ್ನು ಗೌರವಿಸಿದೆ ಪುರಾಣ. ಇನ್ನು ಮುಂದೆ ಹೇಳುವಂತಹ ವೇದವ್ಯಾಸ ದೇವರಿಂದ ಉಪದೇಶ ಮಾಡಲ್ಪಡುವಂತಹ ಭಾಗ ಏನಿದೆ ಇದು ವ್ಯಾಸಗೀತ. ಇದನ್ನು ಕೂಡ ಉಪನಿಷತ್ತಿನಂತೆ ಗೌರವವನ್ನು ಪುರಾಣವಾದದ್ದು ಕೊಟ್ಟಿದೆ.